ಪ್ರೀತಿ ಜಿಂಟಾ ಐಪಿಎಲ್ನಲ್ಲಿ ಸೋತರೂ ನಗೋದು ಮರೆಯದ ಕ್ರೀಡಾಸ್ಫೂರ್ತಿ. ಆರ್ಸಿಬಿ ವಿಸ್ ಪಂಜಾಬ್ ಕಿಂಗ್ಸ್ ಹೈಲೈಟ್ಸ್. ನಟಿ ಪ್ರೀತಿ ಜಿಂಟಾ ಪ್ರೀತಿ ಜಿಂಟಾ ಅವರು ಐಪಿಎಲ್ನಲ್ಲಿ ಪಂಜಾಬ್ ಕಿಂಗ್ಸ್ ತಂಡವನ್ನು ಹೊಂದಿದ್ದಾರೆ. ಹದಿನೆಂಟು ವರ್ಷಗಳ ಐಪಿಎಲ್ ಇತಿಹಾಸದಲ್ಲಿ ಅವರ ತಂಡ ಕಪ್ ಗೆದ್ದಿಲ್ಲ. ಆರ್ಸಿಬಿ ಕೂಡ ಕಪ್ ಗೆದ್ದಿರಲಿಲ್ಲ. ಆದರೆ ಆರ್ಸಿಬಿ ಕಾಯುವಿಕೆ ಪೂರ್ಣಗೊಂಡಿದ್ದು ಕಪ್ ಎತ್ತಾಗಿದೆ. ಆದರೆ ಪ್ರೀತಿ ಜಿಂಟಾ ಒಡೆತನದ ಪಂಜಾಬ್ ತಂಡ ಮತ್ತೆ ಕಾಯಬೇಕಿದೆ. ರೋಚಕ ಪಂದ್ಯದಲ್ಲಿ ಸೋತ ಬಳಿಕ ಪ್ರೀತಿ ಜಿಂಟಾ ಬೇಸರದಲ್ಲಿ ಇದ್ದರು. ಆದರೆ ಅವರು ನಗೋದು ಮರೆತಿಲ್ಲ. ಇದು ಅವರ ನಿಜವಾದ ಕ್ರೀಡಾಸ್ಫೂರ್ತಿಯನ್ನು ತೋರಿಸುತ್ತದೆ ಎಂದು ಅನೇಕರು ಹೇಳಿದ್ದಾರೆ. ಇನ್ನು ಕೆಲವರು ಹೈದರಾಬಾದ್ ತಂಡದ ಮಾಲೀಕರಾದ ಕಾವ್ಯ ಮಾರನ್ ಅವರ ವಿಷಯವನ್ನು ಎಳೆದು ತಂದಿದ್ದಾರೆ. ಟಾಸ್ ಸೋತು ಬ್ಯಾಟಿಂಗ್ಗೆ ಇಳಿದ ಆರ್ಸಿಬಿ ತಂಡ ಸಾಕಷ್ಟು ಕಷ್ಟದಲ್ಲಿ ಬ್ಯಾಟ್ ಬೀಸಿತು. ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ನಷ್ಟಕ್ಕೆ ಒಂದು ಹಂಡ್ರೆಡ್ ತೊಂಬತ್ತು ರನ್ ಗಳಿಸಿತು. ಬೃಹತ್ ಮೊತ್ತ ಬೆನ್ನತ್ತಿದ ಪಂಜಾಬ್ ತಂಡ ಉತ್ತಮ ಆರಂಭವನ್ನೇನೋ ಕಂಡಿತು. ಆದರೆ ಸಾಲು ಸಾಲು ವಿಕೆಟ್ಗಳು ಬಿದ್ದವು. ಕ್ಯಾಪ್ಟನ್ ಶ್ರೇಯಸ್ ಅಯ್ಯರ್ ಕೇವಲ ಒಂದು ರನ್ಗೆ ಔಟ್ ಆದರು. ಅಂತಿಮವಾಗಿ ಅವರು ಏಳು ವಿಕೆಟ್ ನಷ್ಟಕ್ಕೆ ಒಂದು ಹಂಡ್ರೆಡ್ ಎಂಬತ್ನಾಲ್ಕು ರನ್ ಬಾರಿಸಲಷ್ಟೇ ಶಕ್ಯವಾದರು. ಈ ಮೂಲಕ ಆರ್ಸಿಬಿ ಕಪ್ ಎತ್ತಿದೆ. ಇದನ್ನು ಓದಿ. ದಾಖಲೆ, ಭರ್ಜರಿ ದಾಖಲೆ. ಈ ರೀತಿಯಾಗಿ ಟ್ರೋಫಿ ಎತ್ತಿ ಹಿಡಿದ ಏಕೈಕ ತಂಡ ಅರ್ಚಪ. ಖುಷಿ ತಡೆಯಲಾರದೆ ತಣ್ಣೀರು ಸುರಿದು ನಮಸ್ಕಾರ ಹಾಕಿದ ಅಲ್ಲು ಅರ್ಜುನ್ ಮಗ. ವರ್ಷಪ ಮ್ಯಾಚ್ ನೋಡುತ್ತಲೇ ಮುಗಿದೆಯೋಯ್ತು ವೈಷ್ಣವಿ ಸಂಗೀತ್ ಕಾರ್ಯಕ್ರಮ. ತಮಿಳಿಗರಿಗೆ ಕಮಲ್ ಅಭಿಮಾನಿಗಳಿಂದ ಓಪನ್ ಪತ್ರ, ಎಚ್ಚರಿಕೆಯ ಸಂದೇಶ ರವಾನೆ. ಕಪ್ ಎತ್ತಬೇಕು ಎಂಬುದು ಆರ್ಸಿಬಿ ತಂಡದ ದೊಡ್ಡ ಕನಸಾಗಿತ್ತು. ಆ ಕನಸು ಈಗ ಈಡೇರಿದೆ. ಅತ್ತ ಪಂಜಾಬ್ ತಂಡದ ಒಡತಿ ಪ್ರೀತಿ ಜಿಂಟಾ ಅವರು ಸಾಕಷ್ಟು ಬೇಸರದಲ್ಲಿ ಇದ್ದರು. ಶ್ರೇಯಸ್ ಔಟ್ ಆದ ಬಳಿಕ ಅವರಿಗೆ ಶಾಕ್ ಆಗಿತ್ತು. ಪಂದ್ಯ ಸೋತ ಬಳಿಕ ಗ್ರೌಂಡ್ನಲ್ಲಿ ಓಡಾಡುತ್ತಿದ್ದ ಪ್ರೀತಿ ಜಿಂಟಾ ಅವರು ನಗೋದನ್ನು ಮರೆಯಲಿಲ್ಲ. ಎಲ್ಲಾ ಆಟಗಾರರನ್ನು ಅವರು ಹುರಿದುಂಬಿಸಲು ಪ್ರಯತ್ನಿಸುತ್ತಿದ್ದರು. ಇದನ್ನು ಓದಿ. ಖುಷಿ ತಡೆಯಲಾರದೆ ತಣ್ಣೀರು ಸುರಿದುಕೊಂಡ ನಮಸ್ಕಾರ ಹಾಕಿದ ಅಲ್ಲು ಅರ್ಜುನ್ ಮಗ ಅಯಾನ್. ಸನ್ ರೈಸರ್ಸ್ ಹೈದರಾಬಾದ್ ತಂಡದ ಒಡೆತನವನ್ನು ಕಾವ್ಯ ಮಾರನ್ ಹೊಂದಿದ್ದಾರೆ. ಅವರು ಪ್ರತಿ ಬಾರಿ ಪಂದ್ಯ ಸೋತಾಗಲೂ ಸಾಕಷ್ಟು ಅಪ್ಸೆಟ್ ಆಗುತ್ತಾರೆ. ಆದರೆ ಪ್ರೀತಿ ಆ ರೀತಿ ಅಲ್ಲ ಎಂದು ಅನೇಕರು ಅಭಿಪ್ರಾಯಪಟ್ಟಿದ್ದಾರೆ. ಇನ್ನಷ್ಟು ಸಿನಿಮಾ ಸುದ್ದಿಗಳಿಗಾಗಿ ಇಲ್ಲಿ ಕ್ಲಿಕ್ ಹೆಪ್ಸ್ ಒಂಬತ್ತು ಕನ್ನಡ ಕಮ್ ಎಂಟರ್ಟೈನ್ಮೆಂಟ್ ಮಾಡಿ.